ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ. ನಾನು ಶ್ರೀಮಾ. ನಾಡಿನ ಸಮಸ್ತ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇದು ಸ್ವಾತಂತ್ರ್ಯದ ಶತಮಾನೋತ್ಸವದ 2047ರ ವೇಳೆಗೆ ರಾಷ್ಟ್ರವನ್ನ ಅಭಿವೃದ್ಧಿ ಹೊಂದಿದ ದೇಶವಾಗಿ ಪರಿವರ್ತಿಸುವ ಭಾರತ ಸರ್ಕಾರದ ದೃಷ್ಟಿಕೋನ ಹೊಂದಿದೆ. ಭಾರತದ ಶ್ರೀಮಂತ ಸಾಂಸ್ಕೃತಿಕ ವೈವಿಧ್ಯತೆಯನ್ನ ಆಚರಿಸುವಾಗ ರಾಷ್ಟ್ರದ ಪ್ರಗತಿಗೆ ಕೊಡುಗೆ ನೀಡಲು ಪ್ರತಿಯೊಬ್ಬ ನಾಗರಿಕ ಸಾಮರ್ಥ್ಯವನ್ನ ಹೆಚ್ಚಿಸುವ ಪ್ರಾಮುಖ್ಯತೆಯನ್ನ ಇದು ಸಾರಿ ಹೇಳುತ್ತದೆ. ಸ್ವಾತಂತ್ರ್ಯದೆಡೆಗೆ ಭಾರತ, ಇದರ ಸಮಗ್ರ ಮಾಹಿತಿ ನಿಮ್ಮ ಮುಂದೆ. ಯುರೋಪಿಯನ್ ವ್ಯಾಪಾರಿಗಳು 17ನೇ ಶತಮಾನದ ಅಂತ್ಯದ ವೇಳೆಗೆ ಭಾರತೀಯ ಉಪಖಂಡದಲ್ಲಿ ಹೊರಠಾಣೆಗಳನ್ನು ಸ್ಥಾಪಿಸಿದರು. ಅಗಾಧವಾದ ಮಿಲಿಟರಿ ಶಕ್ತಿಯ ಮೂಲಕ ಈಸ್ಟ್ ಇಂಡಿಯಾ ಕಂಪನಿಯು ಸ್ಥಳೀಯ ಸಾಮ್ರಾಜ್ಯಗಳನ್ನು ಹೋರಾಡಿ ಸ್ವಾಧೀನಪಡಿಸಿಕೊಂಡಿತು ಮತ್ತು 18ನೇ ಶತಮಾನದ ವೇಳೆಗೆ ತಮ್ಮನ್ನು ಪ್ರಬಲ ಶಕ್ತಿಯನ್ನಾಗಿ ಸ್ಥಾಪಿಸಿತು. ಸಮರವೀರ ಕೆದಂಬಾಡಿ ರಾಮಯ್ಯಗೌಡ ಅವರು ಯಾರು? ಅವರ ಇತಿಹಾಸ ಏನು? ದೇಶದ ಮೊದಲ ಸ್ವಾತಂತ್ರ್ಯ ಸಮರ 1857 ಎಂದು ಉಲ್ಲೇಖಿಸಲ್ಪಟ್ಟಿದ್ದರೂ ಅದಕ್ಕೂ 2 ದಶಕಗಳ ಮೊದಲೇ 1830ರಲ್ಲಿ ರೈತ ಸಮರ ಒಂದು ನಡೆದಿತ್ತು. ಅದು ಸ್ವಾತಂತ್ರ್ಯ ಸಮರದ ಬುನಾದಿಗಳಲ್ಲಿ ಒಂದು ಎಂದೇ ಹೇಳಬಹುದು. ಅಮರ ಸುಳ್ಯ ಸಮರ ಎಂದೇ ಜನಪ್ರಿಯವಾಗಿರುವ ತುಳುನಾಡಿನಲ್ಲಿ ಕಲ್ಯಾಣಪ್ಪನ ಕಾಟ್ಕಾಯಿ ಎಂದೇ ಜನಜನಿತ. ಮೈಸೂರಿನಲ್ಲಿ 1799ರಲ್ಲಿ ಟಿಪ್ಪು ಸುಲ್ತಾನನ ಆಳ್ವಿಕೆ ಪತನಗೊಂಡ ನಂತರ ಮಂಗಳೂರು ಮತ್ತು ಸುತ್ತಮುತ್ತಲಿನ ಪ್ರದೇಶ ವಸಾಹತುಶಾಹಿಗಳ ತೆಕ್ಕೆಗೆ ಜಾರಿತು. ಆಗ ತುಳುನಾಡಿನ ಒಂದು ಭಾಗವನ್ನು ಮತ್ತು ಸದ್ಯದ ಕೊಡಗನ್ನು ಹಾಲೇರಿಯ ರಾಜವಂಶಸ್ಥರು ಆಳುತ್ತಿದ್ದರು. ಆಗ ರಾಜನಾಗಿದ್ದ ಲಿಂಗರಾಜ ಒಡೆಯರು ಮತ್ತು ಕೆದಂಬಾಡಿ ರಾಮಯ್ಯಗೌಡರು ನಿಕಟ ಸಂಪರ್ಕ ಹೊಂದಿದ್ದರು. 1834ರಲ್ಲಿ ಲಿಂಗರಾಜ ಒಡೆಯರ ಪುತ್ರ ಚಿಕ್ಕ ವೀರರಾಜೇಂದ್ರ ಒಡೆಯರನ್ನ ಬ್ರಿಟಿಷರು ವಂಚನೆಯಿಂದ ಬಂಧಿಸಿ ಕೊಡಗು ಮತ್ತು ತುಳುನಾಡನ್ನ ವಶಪಡಿಸಿಕೊಂಡರು. 1834ರಲ್ಲಿ ಲಿಂಗರಾಜ ಒಡೆಯರ ಪುತ್ರ ಚಿಕ್ಕ ವೀರರಾಜೇಂದ್ರ ಒಡೆಯರನ್ನ ಬ್ರಿಟಿಷರು ವಂಚನೆಯಿಂದ ಬಂಧಿಸಿ ಕೊಡಗು ಮತ್ತು ತುಳುನಾಡನ್ನ ವಶಪಡಿಸಿಕೊಂಡರು ಹಾಗೂ ರೈತರ ಜನಸಾಮಾನ್ಯರ ಅಸಹನೆಗೆ ಅವರ ಅವೈಜ್ಞಾನಿಕ ಕಂದಾಯ ನಿಗದಿ, ಉಪ್ಪು ಹೊಗೆಸೊಪ್ಪುಗಳ ಏಕಸ್ವಾಮ್ಯದ ವಿಚಾರ, ಇದು ಅಲ್ಲಿನ ಜನರ ಆಕ್ರೋಶ ಅಸಮಾಧಾನಕ್ಕೆ ಕಾರಣವಾಯಿತು.
ಮುಂದೆ 3 ವರ್ಷದ ಅವಧಿಯಲ್ಲಿ ಜನಜಾಗೃತಿ, ಸಂಘಟನೆ, ಶಸ್ತ್ರಾಸ್ತ್ರ ಕ್ರೋಢೀಕರಣ ಕಾರ್ಯಗಳಿಗೆ ಕಾರಣವಾಯಿತು. ಈ ಎಲ್ಲ ಕಾರ್ಯದಲ್ಲಿ ಕೆದಂಬಾಡಿ ರಾಮಯ್ಯ ಗೌಡರ ಪಾತ್ರ ಮುಖ್ಯವಾದುದು. ಪುತ್ತೂರಿನಿಂದ ಮಂಗಳೂರಿನ ಕಡೆಗೆ ಸಾಗಿದ ರೈತರ ಸೈನ್ಯದ ಜೊತೆಗೆ ನಂದಾವರದ ಲಕ್ಷ್ಮಣ ಬಂಗರಸ ಸೇನೆಯು ಸೇರಿತು. ನಗರದ ಕಾವಲು ಪಡೆ ಯೋಧರು, ಮಂಗಳೂರಿನ ವರ್ತಕರು ಕೂಡ ತಮ್ಮ ನಿಷ್ಠೆ ಬದಲಿಸಿ ಹೋರಾಟಗಾರರೊಂದಿಗೆ ಕೈಜೋಡಿಸಿದರು. ಈಗ ಬಾವುಟಗುಡ್ಡೆ ಎಂದು ಕರೆಯುವ ಲೈಟ್ ಹೌಸ್ನಲ್ಲಿ ಸ್ಥಾಪಿಸಲಾದ ಧ್ವಜಸ್ತಂಭದ ಮೇಲಿನ ಈಸ್ಟ್ ಇಂಡಿಯಾ ಕಂಪನಿ ಧ್ವಜ ಕಿತ್ತೆಸೆದು ರಾಜ ಲಾಂಛನದ ಧ್ವಜವನ್ನ ಹಾರಿಸಿದರು. ಇಷ್ಟಾಗುವ ಹೊತ್ತಿಗೆ ರೈತ ಸೇನೆಯ ಬಲ 10,000 ಗಡಿ ದಾಟಿತ್ತು. ನಿರಂತರ 13 ದಿನ ನಡೆದ ಯುದ್ಧದಲ್ಲಿ ಮಂಗಳೂರನ್ನು ಕಳೆದುಕೊಂಡ ವಸಾಹತುಶಾಹಿಗಳು ಮುಂಬೈಯಿಂದ ಸೈನ್ಯ, ಮದ್ದುಗುಂಡು, ಯುದ್ಧ ಸಾಮಗ್ರಿಗಳನ್ನ ತರಿಸಿಕೊಂಡು ಪ್ರತಿ ಹೋರಾಟಕ್ಕೆ ಸಜ್ಜಾದರು. ರೈತ ಹೋರಾಟಗಾರರು ಮಂಗಳೂರನ್ನ ಉಳಿಸಲಾಗಲಿಲ್ಲ. ಈ ಹೋರಾಟದಲ್ಲಿ ಬ್ರಿಟಿಷರು 1115 ಹೋರಾಟಗಾರರನ್ನ ಬಂಧಿಸಿ ಶಿಕ್ಷೆಗೊಳಪಡಿಸಿದರು. ಕೆದಂಬಾಡಿ ರಾಮಯ್ಯ ಗೌಡ ಅವರ ಮಗ ಸಣ್ಣಯ್ಯ ಗೌಡ ಸಹಿತ ಹಲವಾರು ಸ್ವಾತಂತ್ರ್ಯ ಯೋಧರನ್ನ ಪ್ರಾಣಿಗಳಂತೆ ಬೋನಿನಲ್ಲಿ ತುಂಬಿಸಿ ಸಿಂಗಾಪುರ, ಬರ್ಮಾ ಮುಂತಾದ ದೇಶಗಳಿಗೆ ಬ್ರಿಟಿಷರು ಸಾಗಿಸಿದರು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಸ್ವಾತಂತ್ರ್ಯ ಎಷ್ಟು ಬಲಿದಾನಗಳ ಸ್ವಾತಂತ್ರ್ಯ. ನಮ್ಮ ಈ ನೆಮ್ಮದಿಯ ಜೀವನಕ್ಕೆ ಕಾರಣ ಅಂದಿನ ತ್ಯಾಗ ಬಲಿದಾನ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಎಲ್ಲ ವೀರರನ್ನ ನೆನಪಿಸಿಕೊಳ್ಳುತ್ತಾ ಇಂದಿನ ಕಾರ್ಯಕ್ರಮ ಮುಕ್ತಾಯಗೊಳಿಸುತ್ತಿದ್ದೇವೆ. ಇದೇ ರೀತಿಯ ವಿಶೇಷತೆಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು. ಇದು ಜನಮನದ ಪ್ರತಿಧ್ವನಿ. ಧನ್ಯವಾದಗಳು.